ದೇವಲೋಕ ಮರ್ತ್ಯಲೋಕವೆಂಬುದು ಬೇರಿಲ್ಲ ಕಾಣಿರು. ಸತ್ಯವ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ನೀವೇ ಪ್ರಮಾಣ ಕೂಡಲ ಸಂಗಮ ದೇವ. ಪ್ರಥಮದಲ್ಲಿ ಬಸವಾದಿ ಪ್ರಮಥರನ್ನು, ರೇಣುಕಾದಿ ಪಂಚ ಆಚಾರ್ಯರನ್ನು, ಮೊರಬ ಜಡೆಮಠದ ಮೂಲ ಕರ್ತೃಗಳನ್ನು ಸ್ಮರಣೆ ಮಾಡಿ, ಈ ಮಠದ ಮೂಲ ಕರ್ತೃಗಳೇ ಇವತ್ತು ಮಹೇಶ್ವರ ಶಿವಾಚಾರ್ಯರ ರೂಪದಲ್ಲಿ ಬಂದು ಪಟ್ಟಾಧಿಕಾರವನ್ನು ವಹಿಸಿಕೊಂಡು ಇಪ್ಪತ್ತೊಂದು ದಿನಗಳ ಪರ್ಯಂತ ಕಠೋರವಾದ ಅನುಷ್ಠಾನವನ್ನು ಮಾಡಿದ ಪ್ರಯುಕ್ತ ಅನುಷ್ಠಾನ ಮಂಗಲದ ಧರ್ಮ ವೇದಿಕೆ. ಈ ಧರ್ಮ ವೇದಿಕೆಯ ಸಾನ್ನಿಧ್ಯ ವಹಿಸಿದವರು ನಮ್ಮ ಶಿರಕೋಳಪ್ಪ ಅವರು. ಮಹಾಭಾರತದೊಳಗ ಒಂದು ಮಾತು ಬರ್ತದ, ಎಲ್ಲಿ ಶ್ರೀಕೃಷ್ಣ ಇರ್ತಾನ ಅಲ್ಲಿ ಜಯ ಇರ್ತದ ಅಂತ ತಿಳ್ಕೊಂಡು ಮಹಾಭಾರತದೊಳಗೆ ಒಂದು ಮಾತು ಬರ್ತದ. ಹಂಗ ಎಲ್ಲಿ ಶಿರ್ಕೋಳಪ್ಪ ಅವ್ರು ಇರ್ತಾರ ಆ ಕಾರ್ಯಕ್ರಮ ಅತ್ಯಂತ ಸಕ್ಸಸ್ ಆಕೈತಿ ಅನ್ನೋದಕ್ಕೆ ಒಂದಲ್ಲ ಎರಡಲ್ಲ ಅನೇಕ ಕಾರ್ಯಕ್ರಮಗಳೇ ಸಾಕ್ಷಿ. ಯಾಕಿಷ್ಟು ಅವರು ಅದನ್ನ ಜವಾಬ್ದಾರಿಯಿಂದ ಮಾಡ್ತಾರಲ್ಲ, ಬಹುತೇಕ ಈ ಪೂಜ್ಯರಷ್ಟು ಜವಾಬ್ದಾರಿ ಹೊತ್ಕೊಂಡು ಬೇರೆ ಯಾರು ಮಾಡಕ್ಕೆ ಸಾಧ್ಯ ಇಲ್ಲ. ಹಗಲು ರಾತ್ರಿ ಒಂದು ಮಾಡಿಬಿಡ್ತಾರೆ. ಇಲ್ಲಂತೂ ಬಹಳ ಒಳ್ಳೆಯ ವಾತಾವರಣ. ಒಂದೊಂದು ಊರಾಗಂತೂ ಪರಿಸ್ಥಿತಿ ಬಹಳ ಕಷ್ಟ ಇರ್ತದ. ಪಟ್ಟಾಧಿಕಾರ ಮಾಡೋದು, ಬೆಳ್ಳಿ ಹಬ್ಬ ಮಾಡೋದು, ಬಂಗಾರ ಹಬ್ಬ ಮಾಡೋದು, ವಜ್ರ ಮಹೋತ್ಸವ ಮಾಡೋದು, ಶತಮಾನೋತ್ಸವ ಮಾಡೋದು, ಮತ್ತು ಊರಂದ ಬಳಕ ಎಲ್ಲ ರೀತಿ ಜನ ಇರುವುದಲ್ಲ. ಆದ್ರ ಎಲ್ಲರನ್ನ ಕೂಡ್ಕೊಂಡು ಒಪ್ಪಿಕೊಂಡು ಅಪ್ಪಿಕೊಂಡು ಎಲ್ಲರೂ ನನ್ನವರಂತೇಳಿ ಭಾವಿಸಿಕೊಂಡು ಅವರಿಗೆ ಶಾಂತಿ ಸಮಾಧಾನ ತಿಳುವಳಿಕೆ ಹೇಳಿ ಕಾರ್ಯಕ್ರಮ ಇಟ್ಟು ಚಂದ ಮಾಡ್ತಾರಲ್ಲ ನಮ್ಮ ಶಿರ್ಕೋಳಪ್ಪ ಅವರು. ಆ ಊರಾಗ ಎಲ್ಲರೂ ಎಂಥ ಒಂದು ವೈರುಧ್ಯ ಇದ್ರೂ ಕೂಡ ಹಾಲು ಸಕ್ಕರೆ ರುಚಿ ರುಚಿಯಾಗಿ ಹೆಂಗೆ ಇರ್ತದ ಹಂಗ ರುಚಿ ಮಾಡಿ ಕಾರ್ತಕ್ಕ ಕಾರ್ಯಕ್ರಮ ಮಾಡ್ತಕ್ಕಂಥವ್ರು ಶಿರ್ಕೋಳಪ್ಪ ಅವರು.
ಅಂತಹ ಶಟಸ್ಥಲ ಬ್ರಹ್ಮ ಗುರುಸಿದ್ಧ ಶಿವಾಚಾರ್ಯಪ್ಪಗಳವರ ಪಾದಗಳಿಗೆ ಅನಂತ ಪ್ರಣಾಮಗಳು. ಈಗ ತಾನೇ ನೋಡ್ರಿ, ನಮ್ಮ ಸೌದತ್ತಿ ಅಪ್ಪವರು ಮತ್ತು ಅವರಿಗೆ ನರೇಗಲಪ್ಪ ಅವರು ಅಂತಲೂ ಕೂಡ ಕರೀತಾರೆ. ಎರಡು ಮಠದ ಜವಾಬ್ದಾರಿ. ಅವರು ನಾವು ಕೂಡೇ ಕಲ್ತೀವಿ ಖರೆ, ಆದ್ರೆ ಬಹಳ ದೊಡ್ಡವರು ಅವರು. ವಚನ ಸಾಹಿತ್ಯ ತಗೊಳ್ರಿ, ಆಗಮ ಸಾಹಿತ್ಯ ತಗೊಳ್ರಿ, ಭಗವದ್ಗೀತೆ ತಗೊಳ್ರಿ, ಎಲ್ಲ ಸಾಹಿತ್ಯವನ್ನ ನೀರು ಕುಡಿದಷ್ಟು ಸುಲಭವಾಗಿ ಜನರಿಗೆ ಪ್ರವಚನದ ಮುಖಾಂತರ ಇವತ್ತು ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ ಮೂರು ರಾಜ್ಯಗಳಲ್ಲಿ ತಮ್ಮ ಪ್ರವಚನದ ಮುಖಾಂತರ ಧರ್ಮ ಜಾಗೃತಿ ಮಾಡಿರ್ತಕ್ಕಂಥ ಪೂಜ್ಯರು ಯಾರಾದರೂ ಕೂಡ ಇದ್ರೆ ನರೇಗಲ ಹಿರೇಮಠದ ಪರಮ ಪೂಜ್ಯರು. ಬಹಳ ದೊಡ್ಡ ವಾಗ್ಮಿಗಳು, ಬಹಳ ದೊಡ್ಡ ಪಂಡಿತರು. ಹೆಂಗ ಈ ಮಠದ ಗಂಗಾಧರಪ್ಪ ಅವರು ಇದ್ರಲ್ಲ, ಆ ರೀತಿಯಾಗಿ ಒಂದು ಪಾಂಡಿತ್ಯವನ್ನು ಪಡೆದುಕೊಂಡಿರ್ತಕ್ಕಂಥ ಶಟಸ್ಥಲ ಬ್ರಹ್ಮ ಮಲ್ಲಿಕಾರ್ಜುನ ಅಪ್ಪ ಅವರ ಶ್ರೀಪಾದಗಳಿಗೂ ಅನಂತ ಪ್ರಣಾಮಗಳು. ಮತ್ತು ಇಲ್ಲಿ ಪಕ್ಕದಲ್ಲಿ ಆಸೀನರಾಗಿರ್ತಕ್ಕಂಥ ಹಣ್ಣಿಕೇರಿ ಅಪ್ಪ ಅವರು, ದೊಡ್ಡ ಅಜ್ಜಾರು ನಮ್ಗೆ ಬಹಳ ಪರಿಚಯ ಇದ್ರು. ಅಲ್ಲಲ್ಲಿ ಕಾರ್ಯಕ್ರಮದೊಳಗೆ ಕೂಡುದು ಮಾಡುದು ಬಹಳ. ಪಾಪ ಅವರು ಬೇಗ ಲಿಂಗೈಕ್ಯರಾದರು. ಅವ್ರ ಸ್ಥಾನಕ್ಕೆ ಅಜ್ಜಾರು ಬಂದಿದ್ದಾರೆ. ಆ ಪೂಜ್ಯರ ಪಾದಗಳಿಗೂ ಅನಂತ ಪ್ರಣಾಮಗಳು. ಏನೋ ನಿಮ್ಮ ಅಜ್ಜಾರು ಎಷ್ಟು ದಿವಸ ಏನಂತ ಕರಿತಿದ್ರಿ ಅವ್ರನ್ನ? ದೇವ್ರು ದೇವ್ರು ಅಂತ ಕರಿತಿದ್ರಿ, ಮಹೇಶ್ವರ ದೇವರು ಅಂತ ಕರಿತಿದ್ರಿ. ಇನ್ನು ಮುಂದೆ ಏನಂತ ಕರಿತೀರಿ? ಮಹೇಶ್ವರ ಶಿವಾಚಾರ್ಯರು ಅಥವಾ ಮಹೇಶ್ವರ ಅಜ್ಜನವರು, ಮಹೇಶ್ವರ ಅಪ್ಪನವರು ಅಂತ ಹೇಳಿ ಕರಿತೀರಿ. ಯಾಕಂತಂದ್ರ ಗುರು ಮುಟ್ಟಿ ಗುರು ಆಗೋದು. ಜಗದ್ಗುರುಗಳು ಏನ್ ಮಾಡಿದ್ರು ಅಂತಂದ್ರ ತಮ್ಮಲ್ಲಿ ಇರ್ತಕ್ಕಂಥ ಎಲ್ಲಾ ತಪಸ್ಸನ್ನ ಎಲ್ಲಿ ಬಿಟ್ಟು ಹೋಗ್ಯಾರ ಅವರು ಕಾಶಿಗೆ ಅಂತಂದ್ರ ನಿಮ್ಮ ಮಹೇಶ್ವರ ಅಜ್ಜನವರ ಹತ್ರನ ಎಲ್ಲ ತಮ್ಮ ತಪಸ್ಸು ಧಾರೆ ಎರೆದು ಅವ್ರು ಕಾಶಿಗೆ ಹೋಗಿಬಿಟ್ಟಾರ. ಅದಕ್ಕೆ ಅವರನ್ನ ನಾವು ಅಪ್ಪ ಅವರು ಅಂತ ಕರಿತೀವಿ, ಶಿವಾಚಾರ್ಯ ಅಂತ ಕರಿತೀವಿ, ಹೌದಲ್ಲ? ಅಂಥ ಒಬ್ಬ ಮಹಾ ಆ, ಅನುಷ್ಠಾನ ಮೂರ್ತಿಗಳಾಗಿರ್ತಕ್ಕಂಥ ಮಹೇಶ್ವರ ಶಿವಾಚಾರ್ಯರಿಗೂ ಅನಂತ ಪ್ರಣಾಮಗಳು. ಅವರ ಪಕ್ಕದಲ್ಲಿ ಇರ್ತಕ್ಕಂಥ ಪೂಜ್ಯ ಪ್ರಭುದೇವರಿಗೂ ಅನಂತ ಶರಣಾರ್ಥಿಗಳು. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಶರಣರು, ತಾಯಂದ್ರು, ನೋಡ್ರಿ ಕುತ್ಕೊಳ್ಳಕ ಜಾಗ ಸಿಗ್ತಾ ಇಲ್ಲ. ನಮ್ಮ ತಾಯಂದ್ರು ನೀವೆಲ್ಲ ಅಕ್ವೈರ್ ಮಾಡ್ಕೊಂಡ್ ಬಿಟ್ಟಿರಿ. ಎಲ್ಲ ನಮ್ಮ ಶರಣರ ಬಳಗ ಎಲ್ಲ ಕಾಂಪೌಂಡ್ ಹೊರಗೆ ನಿಂತು ಬಿಟ್ಟೈತಿ. ಇಲ್ಲೊಂದಿಷ್ಟು ಸುಮಾರು ಒಂದು ನೂರ್ ಇನ್ನೂರು ಜನ ಇಲ್ಲಿ ಕುಂತಿದ್ರು. ನೀವು ಬಂದ ಕೂಡಲೇ ಅವರು ಎದ್ದು ಆ ಕಡೆ ಹೋಗ್ಬಿಟ್ರು. ಅಲ್ಲಿ ಜಾಗ ಇಲ್ಲ ಅಂತ ಹೇಳಿ ತಿಳ್ಕೊಂಡು ಇಲ್ಲಿ ಬರಕತ್ತಾರ ಅವ್ರು.
ಯಾಕಂತಂದ್ರೆ ಅಷ್ಟು ಭಯ, ಭಕ್ತಿ, ಶ್ರದ್ಧೆ. ಮಠಮಾನ್ಯಗಳು ಏನ್ ಮಾಡ್ತಾವಂತಂದ್ರೆ ಕಲ್ಲು ಇದ್ದದ್ದು ಸಹಿತ ಪರುಷ ಮಾಡ್ತಕ್ಕಂಥ ಒಂದು ದೊಡ್ಡ ಶಕ್ತಿ ಅದರೊಳಗೆ ಇರ್ತದ. ಎಲ್ಲದಕ್ಕೂ ಕೂಡ ಪುಣ್ಯ ಬೇಕಂತ ಹೇಳಂತಾರೆವ. ಎಲ್ಲದಕ್ಕೂ ಕೂಡ ಪುಣ್ಯ ಬೇಕು. ಕೇಳಿರೇನಿಲ್ಲ? ಚಲೋ ಹೆಂಡತಿ ಸಿಗ್ಬೇಕಾದ್ರೆ ಇವ್ರು ಬಹಳ ಪುಣ್ಯ ಮಾಡಿರ್ಬೇಕು, ಚಲೋ ಗಂಡ ಸಿಗ್ಬೇಕಾದ್ರೆ ನೀವು ಬಹಳ ಪುಣ್ಯ ಮಾಡಿರ್ಬೇಕು, ಇನ್ನು ಚಲೋ ಮಕ್ಕಳು ಹುಟ್ಟಬೇಕಂದ್ರ ನೀವಿಬ್ರು ಬಹಳ ಪುಣ್ಯ ಮಾಡಿರ್ಬೇಕು. ಮತ್ತು ಮಹೇಶ್ವರ ಶಿವಾಚಾರ್ಯರಂತ ಸ್ವಾಮಿಗಳು ಸಿಗಬೇಕಾದ್ರೆ ಇಡೀ ಸಮಾಜವೇ ಪುಣ್ಯ ಮಾಡಿರ್ಬೇಕು. ಗುರುಬೇಕ ತಂಗಿ ಗುರುಬೇಕ, ನಿನ್ನ ಶಿರದಲ್ಲಿ ಕರವಿಟ್ಟು ಗಿರಿಜಾದೇವಿಯ ಮಾಳ್ಪ. ಗುರುಬೇಕ ತಂಗಿ ಗುರುಬೇಕ. ಈ ಪ್ರಪಂಚದೊಳಗೆ ಯಾರು ಇದ್ದಿದ್ದಿಲ್ಲ ಅಂದ್ರೆ ನಡೀತದ, ಆದ್ರೆ ಕತ್ತಲೆಯೊಳಗೆ ಬೆಳಕು ತೋರಿಸ್ತಕ್ಕಂಥ ಒಬ್ಬ ಗುರು ಇದ್ದ ಅಂತಂದ್ರೆ ಸಾಕು, ಎಲ್ಲರ ಬಾಳೆಲ್ಲ ಬಂಗಾರ ಆಗ್ಬಿಡ್ತದ. ಅದಕ್ಕೆ ಗುರು ಬೇಕು. ಇವತ್ತು ಹಿಂದೂ ಧರ್ಮನ ಆಗ್ಲಿ, ಇಸ್ಲಾಂ ಧರ್ಮನ ಆಗ್ಲಿ, ಕ್ರೈಸ್ತ ಧರ್ಮನ ಆಗ್ಲಿ, ಯಾವುದೇ ಧರ್ಮ ಆಗ್ಲಿ, ಎಲ್ಲಾ ಧರ್ಮದಲ್ಲಿಯೂ ಕೂಡ ಗುರು ಬೇಕಾ ಬೇಕ. ಗುರು ಇಲ್ಲದೆ ಇರ್ತಕ್ಕಂಥ ಯಾವ ಧರ್ಮನೂ ಇಲ್ಲ, ಯಾವ ಜಾತಿಗಳು ಇಲ್ಲ, ಮತ್ತು ಗುರು ಇಲ್ಲದೆ ಉದ್ಧಾರ ಆಗಿರ್ತಕ್ಕಂಥ ಯಾವ ಮನುಷ್ಯರು ಕೂಡ ಇಲ್ಲ. ಅದಕ್ಕ ಗುರು ಅನ್ನೋದು ಅನಿವಾರ್ಯ. ನೋಡ್ರಿ, ಸಾವಿರಾರು ವರ್ಷಗಳ ಹಿಂದೆ ನಮ್ಮ ಋಷಿ ಮಹರ್ಷಿಗಳು ನಾಲ್ಕು ದೇವರು ಪರಿಚಯ ಮಾಡಿದ್ರು. ಅವರು ನಾಲ್ಕು ದೇವರ ಪರಿಚಯ, ಗುಡಿ ಗುಂಡಾರದಾಗ ಇರ್ತಕ್ಕಂಥ ದೇವರ ಪರಿಚಯ ಮಾಡಲಿಲ್ಲ, ನಿನ್ನ ಎದುರುಗಡೆ ಇರ್ತಕ್ಕಂಥ ದೇವರ ಪರಿಚಯ ಮಾಡಿದ್ರು. ಒಂದನೇ ದೇವರು ಮಾತೃದೇವೋಭವ, ನಿನ್ನ ಹಡದ ತಾಯಿ. ಎರಡನೇ ದೇವರು ಪಿತೃದೇವೋಭವ, ನಿನ್ನನ್ನ ಹೆಗಲ ಮೇಲೆ ಕುಂಡ್ರಿಸ್ಕೊಂಡು ನಾನು ನೋಡದೇ ಇರ್ತಕ್ಕಂಥ ಪ್ರಪಂಚ ನನ್ನ ಮಗನಾದ್ರೂ ನೋಡ್ಲಿ ಅಂತ ತಿಳ್ಕೊಂಡು ಜಗತ್ತನ್ನು ತೋರಿಸಿರ್ತಕ್ಕಂಥ ತಂದೆ ಎರಡನೇ ದೇವರು. ಮೂರನೇ ದೇವರು ಯಾರು? ಆಚಾರ್ಯ ದೇವೋಭವ. ಆಚಾರ್ಯ ಅಂತಂದ್ರೆ ಏನು? ಗುರುಗಳು. ಗುರುಗಳು ಅವ್ರು ಹೇಳಿದ್ರಲ್ಲ, ಆಚಿನೋತಿ ಶಾಸ್ತ್ರಾರ್ಥಾನ್ ಆಚಾರ್ಯ ಸ್ಥಾಪಯತ್ಯವೇ ಸ್ವಯಂ ಆಚರತೆ ಯಸ್ತು ಸಹ ಆಚಾರ್ಯ ಇತಿ ಮತಃ ಅಂತ ತಿಳ್ಕೊಂಡು ಬಹಳ ದೊಡ್ಡ ಜವಾಬ್ದಾರಿ ಗುರುಗಳಾದವ್ರ ಮೇಲೆ. ಬಹಳ ಚಂದ ಹೇಳುದು ನರೇಗಲ್ ಅಪ್ಪಗಳು. ಎಲ್ಲ ವೇದ ಶಾಸ್ತ್ರ ಆಗಮಗಳನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡಬೇಕು. ತಾನು ಅಧ್ಯಯನ ಮಾಡಿರ್ತಕ್ಕಂಥ ಶಾಸ್ತ್ರದ ಪ್ರಕಾರ ತಾನು ಸ್ವತಃ ನಡಿಬೇಕು. ತಾನು ಸ್ವತಃ ನಡೆದಿದ್ದನ್ನ ನಾಲ್ಕು ಜನರಿಗೆ ಉಪದೇಶ ಮಾಡಬೇಕು. ಈ ಮೂರು ಗುಣ ಇದ್ದಾತನೇ ಈ ಪ್ರಪಂಚದೊಳಗೆ ಶ್ರೇಷ್ಠ ಗುರು ಅನ್ಸ್ಕೊಳ್ಳಕ್ಕೆ ಸಾಧ್ಯ ಅಂತ. ಅಂಥ ಶ್ರೇಷ್ಠ ಗುರುಗಳು ನೀವು ಪಡ್ಕೊಂಡಿರಿ ಅಂದ ಬಳಕ ನೀವೆಂಥ ಪುಣ್ಯ ಮಾಡಿರ್ಬೇಕ್ರಿ, ಎಂಥ ಧನ್ಯರು ನೀವೆಲ್ಲರೂ.
ಬಹಳ ದೊಡ್ಡ. ನಾನ್ ನೋಡ್ತೀನಿ ಅಪ್ಪವ್ರ, ಇಟ್ಟು ಚಂದ ಕೇಳು ಮಂದಿನ ಎಲ್ಲಿ ಸಿಗವಲ್ದು. ಎಷ್ಟು ಚಂದ ಕೇಳಕತ್ತೀರವ. ಸಣ್ಣ ವಯಸ್ಸಿನ ಮಕ್ಕಳು ಅದಿರಿ, ವಯಸ್ಸಿಗೆ ಬಂದಿರತಕ್ಕಂಥ ತರುಣಿಯರು ತರುಣರು ಕೂಡ ಅದಿರಿ, ಇನ್ನು ವಯೋವೃದ್ಧರು ಕೂಡ ಅದಿರಿ, ಎಲ್ಲರೂ ಕೂಡ ಎಷ್ಟು ಶ್ರದ್ಧೆಯಿಂದ ಕೇಳ್ತೀರಿ. ನಿಮಗೊಂದು ಮಾತು ಹೇಳ್ರಿ, ಒಂದು ಕತಿ ಹೇಳಿ ಕೇಳ್ತೀರಿ. ಒಂದ್ ಮುದುಕಿ ಬಹಳ ಸಣ್ಣಕ್ಕಿದ್ದಾಗ ಸತ್ತಳಂತ, ಮುಗಿತ್ ಕತಿ. ಏನು ಅಜ್ಜ, ಏನ್ ನಿನ್ ತಲೆ ಕೆಟ್ಟೈತೆ, ನಮ್ ತಲೆ ಕೆಟ್ಟೈತೆ, ಬಾಯಿ ತುಂಬ ಮುದುಕಿ ಅಂತಿ, ಮತ್ ಸಣ್ಣಕ್ಕಿದ್ದಾಗ ಸತ್ತಿದಳು ಅಂತಂದ್ರ ಅಕ್ಕಿ ಹೆಂಗ್ ಮುದುಕಿ ಆತಿದ್ದಳು, ಹೌದಲ್ಲ? ಯವ್ವ, ಇದು ಕತಿ ಬಹಳ ಸಣ್ಣದಿದ್ರು ಕೂಡ ಬಹಳ ಅರ್ಥ ಅದ ಇದ್ರೊಳಗ. ಅಕ್ಕಿಗೆ ವಯಸ್ಸಾಗಿತ್ತೇ ಹೊರತು ತನ್ನ ಜೀವನದೊಳಗ ಒಂದಿಷ್ಟು ದಾನ ಧರ್ಮ ಪರೋಪಕಾರ ಪುಣ್ಯ ಪಾಠ ಪ್ರವಚನ ಗುಡಿ ಗುಂಡಾರ ಮಠ ಗುರುಗಳು ಎಂಬತಕ್ಕಂಥದ್ದು ಒಂದು ದಿವಸನೂ ಕೂಡ ಆಕಿ ಧರ್ಮದಿಂದ ನಡ್ಕೊಂಡಿದ್ದೇ ಗೊತ್ತಿದ್ದಿದ್ದಿಲ್ಲ. ಅದಕ್ಕೆ ಇಂಥವ್ರಿಗೆ ಎಷ್ಟು ವಯಸ್ಸಾಗ್ತ್ರಿ ಏನದು? ಹದ್ದಿನಂಗ ನೂರು ವಯಸ್ಸಾದ್ರೂ ಕೂಡ ಏನು ಪ್ರಯೋಜನ ಇಲ್ಲ. ಆ ಅದಕ್ಕೆ ಅವ್ರಂತಾರ, ಒಂದು ಮುದುಕಿ ಸಣ್ಣಕ್ಕಿದ್ದಾಗೆ ಸತ್ತಳು, ವಯಸ್ಸಾಗಿತ್ತೇ ಹೊರತು ಆಕಿಗೆ ಬದುಕಬೇಕು ಅನ್ನೋದು ಹೆಂಗ ಅನ್ನೋದು ಗೊತ್ತಿದ್ದಿದ್ದಿಲ್ಲ. ಸಣ್ಣ ಕತಿಯೊಳಗೆ ಬಹಳ ಅಂದ್ರೆ ಬಹಳ ಅರ್ಥ ಇರ್ತದ. ಇನ್ನೊಂದು ಕತಿ ಹೇಳ್ರಿ ಸಣ್ಣದು. ಶಿವಮೊಗ್ಗದೊಳಗೆ ಬೆಕ್ಕಿನ ಕಲ್ಮಠ ಅಂತದ. ನಮ್ಮ ಅಜ್ಜಾರಿಗೆ ಬಹಳ ಪರಿಚಯ ಅವರು. ಬೆಕ್ಕಿನ ಕಲ್ಮಠದ ಆ, ಮುರುಘ ರಾಜೇಂದ್ರ ಜಗದ್ಗುರುಗಳು ಅಂತ ಹೇಳಿ ಬಹಳ ದೊಡ್ಡ ಸಂಸ್ಥಾನ ಮಠ. ಯಡಿಯೂರಪ್ಪನವ್ರು ಬಹಳ ಶ್ರದ್ಧೆಯಿಂದ ಆ ಮಠಕ್ಕೆ ನಡ್ಕೊಳ್ತಾರೆ. ಈಗ ಒಂದು ಆರು ವರ್ಷದ ಹಿಂದ ಅಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ಅಂತ ನಡೀತು. ಅಜ್ಜಾರ್ ಏನ್ ಮಾಡಿದ್ರು ಅಂತಂದ್ರೆ, ಯಾರು ಚಲೋ ಕತಿ ಬರ್ಕೊಂಡು ಬರ್ತೀರಿ ಅವ್ರಿಗೆ ನಾ ಎರಡು ಲಕ್ಷ ರೂಪಾಯಿ ಬಹುಮಾನ ಕೊಡ್ತೀನಿ ಅಂತ ಹೇಳಿ ಅವರ ಅಜ್ಜಾರ್ ಡಿಕ್ಲೇರ್ ಮಾಡಿದ್ರು. ಒಬ್ರಲ್ಲ ಇಬ್ರಲ್ಲ ಮೂರ್ ನೂರು ಜನ ಕತಿ ಬರ್ಕೊಂಡು ಬಂದ್ರು. ಮೂರು ನೂರು ಜನ. ಅಜ್ಜಾರು ಎಲ್ಲಾ ಓದಿದ್ರು ಓದಿದ್ರು ಓದಿದ್ರು, ಮೂರ್ ನೂರು ಕತಿ ಓದಿದ್ರು. ಆದ್ರ ಬಹುಮಾನ ಮಾತ್ರ ಕೇವಲ ಎರಡೇ ಎರಡು ಸಾಲಿನ ಕತಿಗೆ ಎರಡು ಲಕ್ಷ ರೂಪಾಯಿ ಬಹುಮಾನ ಕೊಟ್ರು. ಎಷ್ಟು ಚಂದದ ಗೊತ್ತಿದನು ತಂಗಿ ಇದು ಕತಿ ಹೇಳ ನಿಮಗದು. ಇಂದು ನಮ್ಮ ಮನೆಯಲ್ಲೊಂದು ಟಿವಿ ಕೆಟ್ಟಿತು, ಒಂದೇ ಸಾಲಿನ. ನೋಡ್ರಿ, ಹಿಂದಕ್ಕೊಂದು ಪಾಠ ಇತ್ತು ನಾವು ಸಣ್ಣವ್ರು ಕಲಿಯುವಾಗ. ನಮ್ಮ ಮನೆಯಲ್ಲೊಂದು ಸಣ್ಣ ಪಾಪ ಇರುವುದು, ಎತ್ತಿಕೊಳ್ಳಲು ಹೋದರೆ ಅದಕ್ಕೆ ಕೋಪ ಬರುವುದು. ಒಂದಿಷ್ಟು ಜನ ಓದಿರ ನಿಲ್ ತಂಗಿ, ನಮ್ಗೆ ಓದಿದ್ ನೆನಪದು. ಇದೇ ಧಾಟಿಯೊಳಗೆ ಅವ್ರು ಬರೆದಿದ್ರು. ಇಂದು ನಮ್ಮ ಮನೆಯಲ್ಲೊಂದು ಟಿವಿ ಕೆಟ್ಟಿತು, ಒಂದನೇ ಸಾಲ. ಎರಡನೇ ಸಾಲ ಎಷ್ಟು ಅದ್ಭುತ ಅಂತಂದ್ರ ಎರಡು ಲಕ್ಷ ರೂಪಾಯಿ ಬಹುಮಾನ. ಹೇಳ ತಂಗಿ ನೋಡ್ರಿ ಎಷ್ಟು ಚಂದ ಐತದು. ಇಂದು ನಮ್ಮ ಮನೆಯಲ್ಲೊಂದು ಟಿವಿ ಕೆಟ್ಟಿತು, ಕೆಟ್ಟ ದಿನವೇ ನಮ್ಮ ಬಾಳೆ ನೆಟ್ಟಗಾಯಿತು. ನಿಮ್ಮೆಲ್ಲರ ಬಾಳೆ ನೆಟ್ಟಗಾಗೈತೆ ಅಂತ ನಾ ತಿಳ್ಕೊಂಡೇನಿ. ಯಾಕೆ ಟಿವಿ ಬಿಟ್ಟು ಬಂದಿರಲ್ಲ?
ಏನು ಬಿಟ್ರು ಮಾಡ್ಕೊಂಡು ಗಂಡನ ಬಿಡ್ತೀರಿ, ಟಿವಿ ಮೊಬೈಲ್ ಬಿಡು ಮಂದೆಲ್ಲ. ಅದ್ರದಾಗಂತೂ ಈಗ ಮೊಬೈಲ ಏನು ಹುಚ್ಚಿಡಿಸ್ಬಿಟ್ಟೈತಿ ನೋಡ್ರಿ. ನಾವು ಸ್ವಾಮಿಗಳದು ನಾವು ತೊಡೆ ಮೇಲೆ ಇಟ್ಕೊಂಡು ಕುಂತು ಬಿಡ್ತೇವೆ ಇಟ್ಟು ಮೊಬೈಲ. ಆದ್ರ ಇಂಥ ಒಂದು ಟಿವಿ ಯುಗದೊಳಗು ಮೊಬೈಲ್ ಯುಗದೊಳಗು ನಮಗ ಗುರುಗಳು ಬೇಕು ಅಂತ ತಿಳ್ಕೊಂಡು ಆ ಹೆಣ್ಣು ಗಂಡು ಸಣ್ಣವರು ದೊಡ್ಡವರು ಕೂಡಿ ಬಹುತೇಕ ಮರುವು ಇತಿಹಾಸದೊಳಗ ಹಿಂದೂ ಎಂದು ಆಗಿರ್ಲಿಕ್ಕಿಲ್ಲ, ಮುಂದೆ ಆಗ್ತದೋ ಇಲ್ಲೋ ಗೊತ್ತಿಲ್ಲ, ಬಂಗಾರ ಅಕ್ಷರದೊಳಗ ಬರೆದಿಡ್ತಕ್ಕಂಥ ಕಾರ್ಯಕ್ರಮ ಮಾಡಿದ್ರಲ್ರವ. ಇದೇನು ಸಣ್ಣ ಮಾತೇನು? ಬಹಳ ದೊಡ್ಡ ಮಾತ್ರವ, ಬಹಳ ದೊಡ್ಡ ಮಾತು. ಗುರುಗಳನ್ನೋ ವಸ್ತುನ ಬಹಳ ದೊಡ್ಡದು ತಂಗಿ. ನಿಮಗೇನು ಗೊತ್ತದ ಇವ? ಅದನ್ನು ನಾವು ಅನುಭವಿಸಿವಿ, ನಮಗೂ ಗೊತ್ತದ. ಗುರುಗಳು, ನಮ್ಮ ಗುರುಗಳನ್ನ ನಾನು ನೆನೆಸ್ಕೊಂಡಿ ಅಂತಂದ್ರ ಈಗ ಈ ಕೂದಲುಗಳು ಹಿಂಗ ನಿಮಿರ್ ಬಿಡ್ತಾವ, ನೆಟ್ಟಗೆ ನಿಲ್ತಾವ. ಯಾಕ? ಅವ್ರ ಅನುಗ್ರಹ, ಅವ್ರ ಆಶೀರ್ವಾದ ಏನಿರ್ತದ ಅನ್ನೋದು ಅದು ನಮಗೂ ಗೊತ್ತು. ನೀವು ಅದನ್ನು ಪಡ್ಕೊಳಕತ್ತೀರಿ. ಬಹಳ ದೊಡ್ಡ ಬಲ ರೀ ಅದು. ಮರಾಠಿಯೊಳಗೊಂದು ಮಾತು ಬರ್ತದ, ಗುರುಹ ಸುಖಾಚ ಸಾಗರು, ಗುರುಹ ಪ್ರೇಮಾಚ ಆಗರು, ಗುರುಹ ಧೈರ್ಯಾಚ ಡೋಂಗರು, ಕದಿ ಕಾಳಿ ಡಳಮಳಿನ ಅಂತ. ಗುರು ಅಂತಂದ್ರ ಅದೊಂದು ಸುಖದ ಸಮುದ್ರ. ಅದು ಸಮುದ್ರದೊಳಗೆ ಹೆಂಗ್ ಬರೀ ನೀರ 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 ಇರ್ತದ, ಗುರುವಿನ ಹತ್ರ ಹೋದ್ರು ಕೂಡ ಅಲ್ಲಿ ಕೇವಲ ಸುಖ ಇರ್ತದ ಹೊರತು ದುಃಖ ಇರೋದಿಲ್ಲ. ಗುರುಹ ಪ್ರೇಮಾಚ ಆಗರು, ಬಡವನ ಬರ್ಲಿ ಶ್ರೀಮಂತನ ಬರ್ಲಿ, ಆ ಸಣ್ಣವನ ಬರ್ಲಿ ದೊಡ್ಡವನ ಬರ್ಲಿ, ಉಪಕಾರ ಮಾಡ್ದವನ ಬರ್ಲಿ ಅಪಕಾರ ಮಾಡ್ದವನ ಬರ್ಲಿ, ಯಾರ ಬಂದ್ರು ಸಹಿತ ಇವ ನನ್ನ ಮಕ್ಕ, ಇವ ನನ್ನ ಮಗ ಅಥವಾ ಇವ ನನ್ನ ಮಗಳು ಅಂತ ತಿಳ್ಕೊಂಡು ಹೆಂಗ ತಾಯಿ ತನ್ನ ಮಕ್ಕಳು ಹೆಂಗ ಇದ್ರು ಕೂಡ ಹೆಂಗ ಪ್ರೀತಿ ಮಾಡ್ತಾಳ, ಅಂತ ತಾಯಿಯ ಹೃದಯ ಈ ಪ್ರಪಂಚದೊಳಗೆ ಯಾರಿಗಾದ್ರೂ ಕೂಡ ಇರ್ತಿದ್ದೇ ಆದ್ರ ಅದು ನಿಮ್ಮ ಗುರುಗಳಿಗೆ ಇರ್ತದ ತಾಯಿ. ಅದಕ್ಕೆ ಗುರುಹ ಪ್ರೇಮಾಚ ಆಗರು. ಮುಂದೆ ಇನ್ನೊಂದು ಮಾತು ಹೇಳ್ತಾರ ಅವರು, ಗುರುಹ ಧೈರ್ಯಾಚ ಡೋಂಗರು. ಗುರು ಅಂತಂದ್ರ ಅದು ಧೈರ್ಯದ ಗೌರಿ ಶಂಕರ ಬೆಟ್ಟ ಅಂತ. ಈ ಪ್ರಪಂಚದೊಳಗೆ ಯಾವ ಬೆಟ್ಟ ದೊಡ್ಡದು ಅಂತಂದ್ರ ಗೌರಿ ಶಂಕರ ಬೆಟ್ಟ ಅಂತೇಳಿ ಗೊತ್ ಕರೀತಾರ. ಕೇಳಿರಲಿಲ್ಲ ಗೌರಿ ಶಂಕರ ಬೆಟ್ಟ ಬಹಳ ಎತ್ತರಪ್ಪ, ಬಹಳ ದೊಡ್ಡದು ಅಂತ. ಹಿಮಾಲಯ ಪರ್ವತ ಕೇಳಿರ್ಲಿಲ್ಲ ಹೆಸರು. ಹಂಗ ಯಾರ ಜೀವನದೊಳಗ ಗುರುವಿನ ಆಶೀರ್ವಾದ ಅನ್ನೋದು ಬೆನ್ನಿಗೆ ಇರ್ತದ, ಜೀವನದೊಳಗೆ ಹೆದರ್ತಕ್ಕಂಥ ಅವಶ್ಯಕತೆನೇ ಇರುವುದಿಲ್ಲ. ಯಾಕೆ? ಬಂಧುಗಳೆಂಬುವರು ಬಂದುಂಡು ಹೋಗುವರು, ಬಂಧನವ ಕಳೆಯಲರಿಯರು, ಗುರುವಿಗಿಂತ ಬಂಧುಗಳುಂಟೇ ಸರ್ವಜ್ಞ. ಹಿಂದ ಮುಂದ ಹುಟ್ಟಿರ್ತಕ್ಕಂಥ ಅಣ್ಣ ತಮ್ಮಂದಿರು ನಮಗೆ ಕೈ ಕೊಡಬಹುದು, ಮಗಳನ್ನ ಕೊಟ್ಟಿರ್ತಕ್ಕಂಥ ಅಥವಾ ಮಗನ ಕೊಟ್ಟಿರ್ತಕ್ಕಂಥ ಬೀಗರು ನೆಂಟರು ನಮ್ಮನ್ನು ಕೈ ಬಿಡ್ಬೋದು. ಆದ್ರ ಗುರು ಆಗಿರ್ತಕ್ಕಂಥವ ಅಂತಾನ, ಏ ತಮ್ಮ, ಯಾರ ಕೈ ಬಿಟ್ರು ಸಹಿತ ನಾನಿನ್ನ ಕೈ ಬಿಡುವುದಿಲ್ಲೋ, ನಿನ್ನ ಉದ್ಧಾರ ಮಾಡಕ್ಕೆ ನಾನು ನಿನ್ನನ್ನು ಗೆಲ್ಲಿಸ್ತೀನಿ ಎಂಬತಕ್ಕಂಥ ಧೈರ್ಯ ಕೊಟ್ಟು ಈ ಪ್ರಪಂಚದೊಳಗೆ ಹೆಂಗ್ ಬದುಕಿಸ್ಬೇಕು ಅಂತ ಬದುಕುವ ಕಲೆಯನ್ನ ಕಲಿಸ್ತಕ್ಕಂಥವನೇ ಗುರು ತಂಗಿ, ಗುರು ತಂಗಿ. ಅದಕ್ಕ ಗುರು ಬೇಕ ತಂಗಿ, ಗುರು ಬೇಕ. ನಿನ್ನ ಶಿರದಲ್ಲಿ ಕರಬಿಟ್ಟು ಗಿರಿಜಾದೇವಿಯ ಮಾಳ್ಪ ಗುರು ಬೇಕ ತಂಗಿ, ಗುರು ಬೇಕ. ಕಡು ಯಮಧೂತರು ಎಳೆದೊಯ್ಯುವ ಸಮಯದಲ್ಲಿಯೂ ಕೂಡ ಆ ಗುರು ಬೇಕಪ್ಪ, ನನಗೆ ಗುರುವಿನ ಅನುಗ್ರಹ ಆಗ್ಬೇಕಪ್ಪ ಅಂತಂದ್ರೆ ಸಾಕು, ಬಂದ ಕಷ್ಟಗಳೆಲ್ಲ ದೂರ ಆಗ್ತವ. ಅಂತ ಒಂದು ದೊಡ್ಡ ಶಕ್ತಿ ಅದು ಗುರು ಎಂಬತಕ್ಕಂಥದ್ದು. ಇಲ್ಲಿ ಇವತ್ತು ಯಾವ ಕಾರ್ಯಕ್ರಮ ಐತಿ ಹೇಳ್ರಿ? ಅನುಷ್ಠಾನ. ಅಜ್ಜಾರು ಬಹಳ ಚಂದ ಹೇಳಿದ್ರು, ನರೇಗಲ್ ಅಜ್ಜಾರು. ಅನುಷ್ಠಾನ ಅಂದ್ರೇನು, ಯಾಕೆ ಮಾಡ್ಕೋಬೇಕು ಅನುಷ್ಠಾನ ಅಂತ. ಆದ್ರೆ ಸುಮ್ಮನೆ ಇನ್ನೊಂದು ತಿಳಿ ಮಾತಿನೊಳಗೆ ಹೇಳ್ತೀನಿ ತಮ್ಮ. ಇಲ್ಲಿ ನೀವೆಲ್ಲ ಕುಂತೀರಪ್ಪ, ಎಲ್ಲ ಶರಣರು ಕುಂತೀರಿ. ನಿಮ್ಮ ಆಸ್ತಿ ಏನ್ರಿಪ್ಪ? ನಿಮ್ಮ ಆಸ್ತಿ ಏನು? ನಿಮ್ಮ ಆಸ್ತಿ ನೀವು ನಿಮ್ಮ ಮನಿ, ನಿಮ್ಮ ಹೊಲ, ಬ್ಯಾಂಕ್ನಾಗ ಇಟ್ಟಿರ್ತಕ್ಕಂಥ ದುಡ್ಡು, ಹೌದಲ್ಲ? ಇದೆಲ್ಲವೂ ಕೂಡ ನಿಮ್ಮ ಆಸ್ತಿ. ಯಾವ ನಿಮ್ಮ ಆಸ್ತಿ ಏನು? ಕೊಳ್ಳಾಗ ಹಾಕೊಂಡಿದ್ದ ಬಂಗಾರ, ಕಿವ್ಯಾಗ ಮೂಗ್ನಾಗ ಹಾಕೊಂಡಿದ್ದ ಬಂಗಾರ, ಟ್ರಿಜೋರಿಯಾಗ ಮುಚ್ಚಿಟ್ಟು ಬಂದಿರಲ್ಲ ಅದು ಬಂಗಾರ. ಒಂದಲ್ಲ, ಬೇಕು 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 ಅಂತ ಕಾಡಿ ಬೇಡಿ ಕಾಡಿ ಬೇಡಿ ನೂರು ಎರಡ್ ನೂರು ಸೀರೆ ಇಟ್ಟಿರಲ್ಲ ಕಪಾಟ್ನಾಗ, ಇವೆಲ್ಲ ನಿಮ್ಮ ಆಸ್ತಿ. ನಿಮ್ಮ ಆಸ್ತಿ ರೊಕ್ಕ ರೂಪಾಯಿ, ನಿಮ್ಮ ಆಸ್ತಿ ಬಂಗಾರ, ವಸ್ತು, ಒಡವೆ. ಆದ್ರೆ ಸ್ವಾಮಿಗಳ ಆಸ್ತಿ ಏನವ? ಸ್ವಾಮಿಗಳ ಆಸ್ತಿ ಏನು? ಈ ಮಠ ಇವ್ರ ಆಸ್ತಿ ಏನು? ಈ ಮಠಕ್ಕಿರ್ತಕ್ಕಂಥ ಜಮೀನು ಇವರ ಆಸ್ತಿ ಏನು? ಸ್ವಾಮಿಗಳ ನಿಜವಾದ ಆಸ್ತಿ ಯಾವುದು ಅಂತಂದ್ರ, ತಾವು ಜಪ ತಪ ಪೂಜಾ ಅನುಷ್ಠಾನ ಮಾಡಿ ಆತ್ಮಬಲ ಸಾಧಿಸ್ಬೇಕು ಅನ್ನೋ ದೃಷ್ಟಿಯಿಂದ ಈಗೇನವ್ರು ಅನುಷ್ಠಾನ ಮಾಡಿದ್ದು ಒಂದು ತಪಸ್ಸು ಎಂಬತಕ್ಕಂಥದ್ದು ಅವ್ರ ಒಳಗೆ ಬಂದದಲ್ಲ. ಸ್ವಾಮಿಯ ನಿಜವಾಗಿರ್ತಕ್ಕಂಥ ಆಸ್ತಿಯೇ ತಪಸ್ಸು. ಆ ತಪಸ್ಸು ನಮ್ಮ ಹತ್ರ ಇತ್ತು ಅಂತಂದ್ರ ನೀವೇನು ಕಷ್ಟದಿಂದ ಬಂದಿರ್ತೀರಿ, ನಷ್ಟದಿಂದ ಬಂದಿರ್ತೀರಿ, ತಾಪತ್ರಯದಿಂದ ಬಂದಿರ್ತೀರಿ, ಬಹಳ ನೋವಿನಿಂದ ಬಂದಿರ್ತೀರಿ. ಅವಾಗ ನಮ್ಮ ತಪಸ್ಸು, ನಮ್ಮ ಸಂಪತ್ತು ಉಪಯೋಗಕ್ಕೆ ಬರ್ತದ. ನಿಮ್ಮ ಸಂಪತ್ತು ನಿಮಗೆ ಒಂದೊಂದು ಟೈಮ್ದೊಳಗೆ ಉಪಯೋಗಕ್ಕೆ ಬರ್ತದ. ನಿಮ್ಮ ಸಂಪತ್ತು ಒಂದೊಂದು ಟೈಮ್ದೊಳಗ ನಿಮಗೆ ಉಪಯೋಗಕ್ಕೆ ಬರ್ತದ. ಆದ್ರೆ ನಮ್ಮ ಸಂಪತ್ತು ಶಿವಯೋಗದ ಸಂಪತ್ತು.
ಪೂಜಾ, ಅನುಷ್ಠಾನ, ಜಪ, ತಪ ಅನ್ನೋದೇ ನಮ್ಮ ಸಂಪತ್ತು. ಯಾವಾಗ ನೀವು ಕಷ್ಟದಿಂದ ಬಂದಿರ್ತೀರಿ, ಏ ಅಂಜಾಕ ಹೋಗ್ಬೇಡ, ಮ್ಯಾಲ ಶಿವ ನಿನ್ನ ಕಾಯ್ತಾನ ಅಂತ ತಿಳ್ಕೊಂಡು ಅವ ಏನ ಆಶೀರ್ವಾದ ಮಾಡ್ತಾನಲ್ಲ, ಆಶೀರ್ವಾದ ಮಾಡೋ ಕೆಪಾಸಿಟಿ ಬರ್ತದಲ್ಲ, ಕೆಪಾಸಿಟಿಗೆ ಏನಂತ ಕರೀತಾರ ಅಂತಂದ್ರೆ ತಪಸ್ಸು ಅಂತ ಕರೀತಾರ. ಆ ತಪಸ್ಸನ್ನ ಗಳಿಸ್ಕೊಂಡಿರ್ತಕ್ಕಂತಹ ಒಬ್ಬ ನಿಮ್ಮ ಗುರುಗಳು ಇವರು. ಇವತ್ತು ನಿಜವಾದ ಸಂಪತ್ತು ಅವ್ರು ಗಳಿಸ್ಕೊಂಡಿದಾರ. ಅವ್ರು ಒಬ್ಬ ಸ್ವಾಮಿಯಾಗಿ ನಿಜವಾದ ಸಂಪತ್ತು ಗಳಿಸ್ಕೊಂಡಾರ. ಈಗ ಏನ ಬಂತು ಅಂತಂದ್ರ ಅವ್ರ ಹತ್ರ ಸಮಾಜ ಸೇವಾ ಮಾಡು ಬಲ ಬಂತು. ನಿಮ್ಮ ಬ್ಯಾಂಕ್ನಾಗ ಬ್ಯಾಲೆನ್ಸ್ ಇತ್ತು ಅಂತಂದ್ರ ನಿಮ್ಗೊಂದು ಬಲ, ನಿಮ್ಮ ಹತ್ರ ಬಂಗಾರ ಇತ್ತು ಅಂತಂದ್ರ ನಿಮಗೊಂದು ಬಲ. ಆದ್ರೆ ಸ್ವಾಮಿಯ ಬಲ ನಮ್ಮಲ್ಲಿರ್ತಕ್ಕಂತಹ ತಪಸ್ಸೇ ನಮ್ಮ ಬಲ. ಮತ್ತೆ ಸ್ವಾಮಿಗೆ ಎರಡು ನಮೂನೆ ಸಂಪತ್ತು ಇರ್ತದ. ಯಾವ್ದು ಹೇಳ್ರಿ? ಒಂದು ತಪಸ್ಸಿನ ಸಂಪತ್ತು, ಇನ್ನೊಂದು ಯಾವ ಸಂಪತ್ತು ಗೊತ್ತದ ಏನು? ನೀವೆಲ್ಲ ಕುಂತಿರಲ್ಲ, ಅವರ ಆಸ್ತಿ, ಮಹೇಶ್ವರ ಶಿವಾಚಾರ್ಯರ ಆಸ್ತಿ ಯಾವ್ದು ಆಸ್ತಿ? ಈ ಮಠ ಅವರ ಆಸ್ತಿ ಅಲ್ಲ. ಇಲ್ಲೇನು ಸಾವಿರ ಸಾವಿರ ಜನ ಕುಂತಿರಲ್ಲ, ನೀವ ಅವರ ಆಸ್ತಿ, ನೀವ ಅವರ ಆಸ್ತಿ. ಯಾಕಂತಂದ್ರೆ ಅದು ಮಠ ಒಂದು ದಿವಸ ಬಿದ್ದು ಹೋಗ್ಬೋದು, ಆದ್ರೆ ನೀವು ಸಮಾಜ, ನೀವಂತಂದ್ರೇನು, ದೈವ ಅಂತಂದ್ರೇನು, ದೇವರು, ನೀವು ಯಾವಾಗಲೂ ಕೂಡ ಇರ್ತಕ್ಕಂಥದ್ದು. ಅದಕ್ಕ ಇಷ್ಟೊಂದು ಅವಿನಾಭಾವ ಸಂಬಂಧ ಇರ್ತದ. ಒಬ್ಬ ಇಲ್ಲಿ ನೋಡ್ರಿ, ಗುರು ಅನ್ನೋದು ಎಷ್ಟು ಅದ್ಭುತ ಅದ ಅಂತಂದ್ರ, ಈಗ ನಿಮ್ಗೆ ಅವ್ರೇನಾದ್ರು ಗುರುಗಳಾದ್ರು, ಒಂದ್ ರೀತಿಯೊಳಗ ತಂದಿ, ನೀವೆಲ್ಲ ಏನಾದ್ರಿ? ಮಕ್ಕಳಾದ್ರಿ. ಆದ್ರೆ ಒಂದೊಂದು ಸಮಯದೊಳಗ ಅವರ ನಿಮಗ ಮಗ ಆಗ್ತಾರ, ನೀವೇನಾಗ್ತೀರಿ? ತಂದೆ ತಾಯಿ ಆಗ್ತೀರಿ. ಆಗ್ತೀರೇನಿಲ್ಲ? ಅದಕ್ಕೆ ಬಾಲಿಲ್ಲ ಮಹಾಂತ ಶಿವಯೋಗಿಗಳು ಹೇಳ್ತಾರ, ಮಗನ ತೂಗಿರೋ ಭಕ್ತರು, ಮಗನ ತೂಗಿರೋ, ಅಗಜೆ ತನಗೆ ಮೊಲೆ ಹಾಲಿಲ್ಲದೆ ಜಗಕ್ಕೆ ಕಳುಹಿದಳೋ ಪುತ್ರನ, ಮಗನ ತೂಗಿರೋ ಭಕ್ತರು, ಮಗನ ತೂಗಿರೋ. ಜಗತ್ತಿನ ತಂದೆ ತಾಯಿ ಯಾರು? ಏನಂತ ತಿಳ್ಕೊಂಡ್ವಿ ನಾವು? ಪಾರ್ವತಿ ಪರಮೇಶ್ವರ ಅಂತ ತಿಳ್ಕೊಂಡೇವಿ. ಮತ್ತೆ ಇವರಿಗೆ ಮಕ್ಳು ಎಷ್ಟ್ರಿ? ಮಕ್ಳು ಎಷ್ಟ್ರಪ್ಪ ಶಿವಗ? ಇಬ್ರ ಹೌದಲ್ಲ? ಒಬ್ಬ ಗಣಪ, ಇನ್ನೊಬ್ಬ ಷಣ್ಮುಖ ಅಂತ ನೀವು ತಿಳ್ಕೊಂಡಿರಿ. ಆದ್ರೆ ಪರಮಾತ್ಮನಿಗೆ ಎಷ್ಟು ಜನ ಮಕ್ಕಳು ಅಂತಂದ್ರ ಮೂರು ಜನ. ಗೊತ್ತಾಯ್ತೇನ್ರಿ? ಬಾ? ಗಣಪ, ಷಣ್ಮುಖ.
ಇಲ್ಲಿ ಒಂದು ಬಹಳ ಸುಂದರವಾಗಿರ್ತಕ್ಕಂಥ ಒಂದು ಪ್ರಸಂಗ ಅದ. ಗಣಪನು ಇನ್ನೂ ಸಣ್ಣವಿರ್ತಾನ, ಷಣ್ಮುಖನು ಬಹಳ ಸಣ್ಣವಿರ್ತಾನ. ಹೊಟ್ಟೆ ಹಸ್ದೈತಿ ಅಂತ ಹೊಟ್ಟೆ ಹಸ್ದೈತಿ ಅಂತ ತಿಳ್ಕೊಂಡು ಗಣಪ ಏನ್ ಮಾಡ್ತಾನ, ಪಾರ್ವತಿಯ ಒಂದು ಎಡ ಆ ಅಮೃತ ಸಮಾನವಾಗಿರ್ತಕ್ಕಂಥ ಮೊಲೆ ಹಾಲು ಉಣ್ಣಾಕ ಅವ ಶುರು ಮಾಡ್ತಾನ. ಷಣ್ಮುಖನು ಕೂಡ ನನಗೆ ಬಹಳ ಹೊಟ್ಟೆ ಹಸ್ತದ ಅಂತ ತಿಳ್ಕೊಂಡು ಆ ತಾಯಿಯ ಅಂದ್ರೆ ಪಾರ್ವತಿಯ ಬಲ ಮೊಲೆಯ ಹಾಲನ್ನು ಉಣ್ಣಾಕ ಅವ ಶುರು ಮಾಡ್ತಾನ. ಇನ್ನೊಬ್ಬ ಮಗ ಇದ್ನಲ್ಲ, ಯಾರು ಅಂತಂದ್ರೆ ಗಣಾಧೀಶ್ವರ ಅನ್ನವ ಮೂರನೇ ಮಗ ಪರಮಾತ್ಮನಿಗೆ ಗಣಾಧೀಶ್ವರ. ಯಾವಾಗ ಗಣಪತಿ ಒಂದು ಎದಿ ಹಾಲು ಉಣ್ಣಾಕತ್ತ, ಷಣ್ಮುಖ ಒಂದು ಎದಿ ಹಾಲು ಉಣ್ಣಾಕತ್ತ, ಪಾಪ ಈ ಗಣಾಧೀಶ್ವರನಿಗೆ ಉಣ್ಣಾಕ ಏನು ಇರ್ಲಾರ್ದಂಗಾತು. ಅವಾಗ ಅಳಾಕ್ ಶುರು ಮಾಡ್ದಂತ ಗಣಾಧೀಶ್ವರ ಅನ್ನೋ ಮಗ. ಅವಾಗ ಶಿವ ಅಂತನಂತ, ಏ ಗಣಾಧೀಶ್ವರ, ನಿನಗ ಉಣ್ಣಾಕ ಎದೆ ಹಾಲು ಇಲ್ಲ ಅಂತ ತಿಳ್ಕೊಂಡು ಅಳಾಕ ಹೋಗ್ಬೇಡ, ಹೋಗು ಭೂಮಿಗೆ ಹೋಗು. ಭೂಮಿಯೊಳಗ ಭಕ್ತಿ ರಸವ ದಣಿಯಲುಂಡು ಶಕ್ತಿವಂತನಾಗಿ ಬಹಳ ಯುಕ್ತಿ ಶಕ್ತಿವಂತನಾಗಿ ಬಹಳ. ನೀನು ಭೂಲೋಕಕ್ಕೆ ಹೋಗಪ್ಪ, ಅಲ್ಲಿ ಅಲ್ಲಿ ಭಕ್ತರದಾರ, ಆ ಭಕ್ತರ ಹತ್ರ ಹೋಗಿ ನೀನು ಭಕ್ತಿ ರಸ ಅನ್ನೋ ಹಾಲು ಉಣ್ಣು. ಭಕ್ತಿ ರಸ ಅನ್ನೋ ಹಾಲು ಉಂಡು ನೀ ಗಣಪ ಷಣ್ಮುಖಗಿಂತಲೂ ನೀನು ಅತ್ಯಂತ ಶಕ್ತಿವಂತನಾಗಿ ಬಾಳಿ ಬದುಕು ಅಂತ ತಿಳ್ಕೊಂಡು ಪರಮಾತ್ಮ ಏನ್ ಮಾಡ್ದ ಅಂತಂದ್ರ ತನ್ನ ಮೂರನೆಯ ಮಗ ಆಗಿರ್ತಕ್ಕಂಥ ಗಣಾಧೀಶ್ವರನನ್ನ ಭೂಲೋಕ ಕಳಿಸ್ದ. ಆ ಗಣಾಧೀಶ್ವರ ಅನ್ನೋ ಮಗನೇ ಯಾರು ಅಂತಂದ್ರ ಇಲ್ಲಿ ಕುಳಿತಿರ್ತಕ್ಕಂಥ ಈ ಜಂಗಮರೇ ಪರಮಾತ್ಮನ ಮೂರನೇ ಮಕ್ಕಳು. ನಿಮ್ಮ ಗುರುಗಳದಾರಲ್ಲ ಅವರು, ಮಹೇಶ್ವರ ಶಿವಾಚಾರ್ಯರು ಪರಮಾತ್ಮನ ಮೂರನೇ ಮಗ ಇದ್ದಂಗ ಗಣಾಧೀಶ್ವರ ಅಂತ ಕರೀತಾರೆ. ಅದಕ್ಕ ಜಂಗಮರಿಗೆ ಭಕ್ತರು ಯಾವಾಗಲೂ ಕೂಡ ನನ್ನ ತಂದಿ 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 ಅಂತ ಹೇಳಿ ಪ್ರೀತಿಯಿಂದ ಕರೀತಾರ. ಅದ್ ತಮ್ಮ ಮಗನಂಗ ಅವರು ಜೋಪಾನ ಮಾಡ್ಕೊಂತ ಬಂದಾರ ಇಲ್ಲಿಂದ ಅಲ್ಲಿಂದ ಇಲ್ಲಿ ತನಕ ಜಂಗಮರನ್ನ. ಯಾಕಂತಂದ್ರ ಇವರಿಗೆ ಮಾಹೇಶ್ವರರು ಅಂತ ಕೂಡ ಕರೀತಾರ. ಜಂಗಮರಿಗೆ ಏನಂತ ಕರೀತಾರ? ಮಾಹೇಶ್ವರರು ಅಂತ ಕರೀತಾರ. ಮಾಹೇಶ್ವರರು ಅಂತಂದ್ರೆ ಏನು? ಇವರು ಮಾಹೇಶ್ವರನ ವಂಶಸ್ಥರು, ಶಿವನ ವಂಶಸ್ಥರು ಅನ್ನೋ ಕಾರಣಕ್ಕಾಗಿ ಮಾಹೇಶ್ವರರು ಅಂತ ಕರೀತಕ್ಕಂತ ಪದ್ಧತಿ ಅದ. ಅದಕ್ಕ ಇವತ್ತ ಅವರು ನೋಡ್ರಿ ಎಂಥವ್ರು, ಸಣ್ಣ ವಯಸ್ಸಿನೊಳಗೆ ಬಹಳ ದೊಡ್ಡ ಜವಾಬ್ದಾರಿ ಅದ. ಆದ್ರ ಇಲ್ಲಿರ್ತಕ್ಕಂಥ ಎಲ್ಲ ಗುರು ಹಿರಿಯರಿಗಾಗಿರ್ಬೋದು, ಯುವಕರಾಗಿರ್ಬೋದು ಮತ್ತು ತಾಯಂದ್ರಿಗಾಗಿರ್ಬೋದು, ನಾ ಒಂದೇ ಒಂದು ಮಾತು ಕೇಳ್ತೀನಿ. ಕೇಳ್ತೀರವ ನನ್ನ ಮಾತ? ಒಂದ ಒಂದು ಮಾತು ಕೇಳ್ತೀನಿ, ಒಪ್ಕೋತೀರಿವ? ಏನಿಲ್ಲ, ನಾವು ಮೊರಬದ ಜಡಿ ಮಠಕ್ಕ ಒಬ್ಬ ಗುರುವಿನನ್ನ ಮಾಡಿದ್ವಿ, ಪಟ್ಟಾಧಿಕಾರ ಮಾಡಿದ್ವಿ, ಅನುಷ್ಠಾನ ಮಂಗಲನು ಕೂಡ ಮಾಡಿದ್ವಿ ಅಂತ ತಿಳ್ಕೊಂಡು ನಮ್ಮ ಕೆಲಸ ಮುಗೀತು ಅಂತ ತಿಳ್ಕೊಂಡು ನೀವು ಮನ್ಯಾಗ ಕುಂಡ್ರಾಕ ಹೋಗ್ಬೇಡ್ರಿ. ನಮ್ಮ ಗುರುಗಳು ಅದಾರ, ಆ ನಮ್ಮ ಪಾಲಿನ ಒಬ್ಬ ಮಗನೂ ಕೂಡ ನಮ್ಮ ಮಠದೊಳಗ ಅದಾನ ಅಂತ ತಿಳ್ಕೊಂಡು ಆವಾಗ ಅವಾಗ ಬಂದು ಅವ್ರಿಗೆ ಒಂದಿಷ್ಟು ನೋಡ್ಕೊಂಡು ಹೋಗ್ರಿ ಸಾಕು, ಪಟ್ಟಾಧಿಕಾರ ಮಾಡಿದ್ದಕ್ಕೂ ಸಾರ್ಥಕ ಆಗ್ತದ. ಹೌದಲ್ರಿಪ್ಪ? ಯಾಕಂತಂದ್ರೆ ನಮ್ಮ ಜನರ ಪರಿಸ್ಥಿತಿ ನಮಗ ಗೊತ್ತದ. ನಾವು ಪಟ್ಟಾಧಿಕಾರ ಆದವ್ರು ಅದೀವಿ ನಮ್ಮ ಉಪ್ಪಿನ ಬೆಟ್ಟಿಗೆರೆಯಾಗ. ಹೆಂಗಂತಂದ್ರ ಒಂದೊಂದ್ ಕಡೆ ಹೆಂಗ್ ಇರ್ತದ ಅಂತಂದ್ರ ಪಟ್ಟಾಧಿಕಾರ ಮಾಡಕ್ಕಷ್ಟು ಬಂದ್ಬಿಡ್ತಾರ, ಮುಂದೆ ಯಾವಾಗ ಬರ್ತಾರ ಗೊತ್ತದೇನು? ಹೇಳೋದು ಬೇಡ, ನಾನು ಹೇಳೋದು ಬೇಡ. ಹಂಗಾಗಬಾರ್ದು. ಪಟ್ಟಾಧಿಕಾರ ಮಾಡಿದ್ರೆ ನಮ್ಮ ಜವಾಬ್ದಾರಿ ಮುಗಿಲಿಲ್ಲ. ಆ ಗುರುಗಳು ಅದಾರೋ ಇಲ್ಲೋ, ಅವ್ರಿಗೇನು ಕುಂದು ಕೊರತೆ ಐತೋ ಹೆಂಗೋ, ಏನು ತೊಂದರೆ ಗಿಂದ್ರೆ ಐತೋ ಹೆಂಗೋ, ಹಂಗ ನಿಮ್ಮ ಮಕ್ಕಳನ್ನ ನೀವು ಕೇಳ್ತೀರ ಇಲ್ರವ? ಮತ್ತೀಗ ಅವ್ರು ನಿಮ್ಮ ಉಡ್ಯಾಗ ಬಿದ್ದಾರ ಅಂದ ಬಳಕ ಯಾರ ಮಗ? ಅವರನ್ನು ಹಡ್ದಿರ್ತಕ್ಕಂಥ ತಂದೆ ತಾಯಿ ಮಗ ಆಗಿ ಉಳಿಲಿಲ್ಲ ಅವರು. ಅವ್ರು ಏನ್ ಮಾಡಿದ್ರು ಪಟ್ಟಾಧಿಕಾರ ದಿವಸ? ಗುರುಗಳು ಉಡ್ಯಾಗ ಹಾಕ್ಬಿಟ್ರು ಅವರು. ಗುರುಗಳು ಏನ್ ಮಾಡಿದ್ರು? ನಿಮ್ ಉಡ್ಯಾಗ ಹಾಕ್ಯಾರ ಅಂದ ಬಳಕ ಅವ್ರು ನಿಮ್ಮ ಮಗ ಆದ್ರ ಹೊರತು ಹಡ್ದಿರ್ತಕ್ಕಂಥ ತಂದೆ ತಾಯಿ ಮಗ ಆಗಿ ಉಳಿಲಿಲ್ಲ. ಅದಕ್ಕ ಮೊರಬದ ದೈವದವರಿಗೆ, ಸುತ್ತಮುತ್ತ ಇರ್ತಕ್ಕಂಥ ಗ್ರಾಮದ ದೈವದವರಿಗೆ ನಾನು ಇಷ್ಟೇ ಹೇಳೋದು, ನಿಮ್ಮ ಮಗ ಒಂದ್ ಮಗ ಇದ್ದ ಅಂತಂದ್ರ ಎರಡನೇ ಮಗ ನಮ್ಮ ಮಠದಾಗ ಅದಾನಪ್ಪ. ಉಮೇಶ್ವರ ಶಿವಾಚಾರ್ಯರು, ಮಹೇಶ್ವರ ಶಿವಾಚಾರ್ಯರು ನಮ್ಮ ಎರಡನೇ ಮಗ. ಅಥವಾ ಎರಡು ಮಕ್ಕಳಿದ್ರು ಅಂತಂದ್ರ ಏ ನನಗೆ ಮೂರು ಮಕ್ಕಳು ಅದಾವ, ಮಠದಾಗಿರ್ತಕ್ಕಂಥ ಗುರುಗಳು ಕೂಡ ನನ್ನ ಮಗ. ನಾಲ್ಕು ಮಕ್ಕಳಿದ್ರ ಏ ಐದನೇ ಮಗ ಇಲ್ಲಿ ಅದಾನ. ಅಥವಾ ಯಾರಿಗೆ ಮಕ್ಕಳ ಇದ್ದಿದ್ದಿಲ್ಲ ಅಂತಂದ್ರ ನಾವು ಮಹೇಶ್ವರ ಶಿವಾಚಾರ್ಯನನ್ನು ಮಗ ಅಂತ ತಿಳ್ಕೊಂಡಿವಿ ಅಂತ ತಿಳ್ಕೊಂಡ್ರಿ ಅಂತಂದ್ರೆ ಸಾಕು, ಇದಕ್ಕಿಂತ ಪುಣ್ಯದ ಕೆಲಸ ಇನ್ನೊಂದು ಏನದಪ್ಪ. ಈ ರೀತಿಯಾಗಿ ನೀವು ನಡ್ಕೊಂಡ್ರಿ ಅಂತಂದ್ರ ಅವರಲ್ಲಿಯೂ ಕೂಡ ಒಂದು ಭಾವ ಆ ಬರ್ತದ. ನನ್ನ ಭಕ್ತರು ನಾನು ಇಷ್ಟು ಪ್ರೀತಿಯಿಂದ ಮಗನಿಗಿಂತ ಹೆಚ್ಚಿಗೆ ನೋಡ್ತಾರ ಅಂದ ಬಳಕ ನಂದು ಒಂದು ದೊಡ್ಡ ಜವಾಬ್ದಾರಿ ಅದ. ನಾನು ಇನ್ನ ಪೂಜಾ ಮಾಡ್ಕೋಬೇಕು, ಅನುಷ್ಠಾನ ಮಾಡ್ಬೇಕು, ಜಪ ಮಾಡ್ಬೇಕು, ತಪ ಮಾಡ್ಬೇಕು, ಅನೇಕ ಜ್ಞಾನಗಳನ್ನ ಗಳಿಸ್ಕೊಂಡು ಪಾಠ ಪ್ರವಚನ ಮಾಡಿ ನನ್ನ ಭಕ್ತರನ್ನ ಉದ್ಧರಿಸಬೇಕು ಅನ್ನೋ ಭಾವ ಗುರುಗಳಿಗೆ ಬರ್ತದ. ಚಪ್ಪಾಳೆ ಒಂದೇ ಕೈಯಿಂದ ಬಡಿಯುವುದಿಲ್ಲ, ಎರಡು ಕೈ ಕೂಡಿದಾಗ ಹೆಂಗ ಚಪ್ಪಾಳೆ ಆಗ್ತದ? ಗುರುಗಳು ಮತ್ತು ಭಕ್ತರು ನೀವಿಬ್ರು ಕೂಡಿದಾಗ ಇಲ್ಲಿ ಸಮಾಜ ಉದ್ಧಾರ ಅನ್ನೋ ಒಂದು ಚಪ್ಪಾಳೆ ಬಡಿಯಕ್ಕೆ ಸಾಧ್ಯ ಅದ. ಹೌದೇನಿಲ್ರಪ್ಪ? ಅದಕ್ಕೆ ಇಲ್ಲಿ ಯಾವುದೇ ಭೇದ ಭಾವ ಎಂದಿಗೂ ಕೂಡ ರಾಜಕೀಯ ಮಟ್ಟದಾಗ ತರಕ್ ಹೋಗ್ಬೇಡ್ರಿ, ಎಂದಿಗೂ ಕೂಡ ಜಾತಿ ಭೇದ ಭಾವ ಮಟ್ಟದಾಗ ತರಕ್ ಹೋಗ್ಬೇಡ್ರಿ, ಎಂದಿಗೂ ಕೂಡ ಬಡವ ಶ್ರೀಮಂತ ಅನ್ನೋ ಭೇದ ಭಾವ ತರಕ್ ಹೋಗ್ಬೇಡ್ರಿ. ಏನೇ ಸ್ವಾರ್ಥ ಇದ್ರೂ ಕೂಡ ಯಾವ ರೀತಿಯಾಗಿ ದೇವಸ್ಥಾನದೊಳಗೆ ಹೋಗ್ಬೇಕಾಗಿತ್ತು ಅಂತಂದ್ರ ಚಪ್ಪಲಿ ದೂರ ಬಿಟ್ಟು ಹೋಗ್ತಿರೋ, ಹಂಗ ಮಠದಾಗ ಬರ್ಬೇಕಾಗಿದ್ರು ಕೂಡ ಸ್ವಾರ್ಥ ಅನ್ನೋ ಚಪ್ಪಲಿ ಹೊರಗೆ ಬಿಟ್ಟ ನೀವು ಒಳಗೆ ಬರ್ಬೇಕು ಅಂದಾಗ ನಿಮಗೂ ಕಲ್ಯಾಣ, ನಿಮ್ಮ ಗುರುಗಳದು ಕಲ್ಯಾಣ. ಯಾಕಂತಂದ್ರೆ ಇವತ್ತು ಮಠಗಳು ಹೆಂಗಾಗಕತ್ತವ ಪರಿಸ್ಥಿತಿ ಅಂತಂದ್ರ ರಾಜಕೀಯ ಮಠದೊಳಗೆ ಬಂದು ಮಠಗಳ ವ್ಯವಸ್ಥೆ ಹಾಳಾಗಕತ್ತದ. ಇದ್ದ ಪರಿಸ್ಥಿತಿ ನಾನು ನಿಮಗೆ ಹೇಳಕತ್ತೀನಿ. ಯಾಕಂತಂದ್ರೆ ಸ್ವಲ್ಪ ಇದ್ದಿದ್ದು ನೇರವಾಗಿ ಮಾತಾಡ್ತೀನಿ ನಾನು, ಮುಚ್ಚಿಟ್ಟು ಮಾತಾಡೋ ಸ್ವಾಮಿ ಅಲ್ಲ. ಇವತ್ತು ಮಠದೊಳಗ ರಾಜಕೀಯ ಹೊಕ್ಕು ಮಠಗಳೆಲ್ಲ ಹಾಳಾಗಕತ್ತವ. ಯಾಕ ನಾ ಹೇಳಿದ್ನಲ್ಲ ಮೊನ್ನೆ, ಎಷ್ಟು ಮಠಗಳಿದ್ದು ನಮ್ಮ ಇಪ್ಪತ್ತೊಂದು ಸಾವಿರ ಮಠ ಇದ್ದು ಹತ್ತೊಂಬತ್ ನೂರ ಎಂಟನೇ ಇಸ್ವಿಯೊಳಗ. ಇವತ್ತು ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತ ನಾಲ್ಕನೇ ಈ ಒಂದು ಕಾಲಮಾನದೊಳಗೆ ಎಷ್ಟು ಉಳ್ದಾವ ಅಂತಂದ್ರ ಬರೀ ಮೂರ್ ಸಾವಿರ ಮಠ ಉಳ್ದಾವ. ಮೂರ್ ಸಾವಿರ ಮಠದೊಳಗ ಕೇವಲ ಎರಡೇ ಸಾವಿರ ಮಠ ಅಗ್ದಿ ಅಸ್ತಿತ್ವದೊಳಗದಾವ. ಒಂದು ಸಾವಿರ ಮಠಗಳು ಹಾಳಾಗೋ ಪರಿಸ್ಥಿತಿಯೊಳಗದಾವ. ಅದಕ್ಕ ಹಾಳಾಗ್ತಕ್ಕಂಥ ಮಠಗಳ ಒಳಗ ನಮ್ಮ ಮಠದಲ್ಲಿ ಇಷ್ಟು ಹೋಗಬಾರದು ಅನ್ನೋ ದೃಷ್ಟಿಯಿಂದ ಇಷ್ಟೆಲ್ಲ ವೈಭವದಿಂದ ನೀವು ಎಷ್ಟು ಚಂದ ಪಟ್ಟಾಧಿಕಾರ ಮಾಡಿರಿ ತಾಯಿ. ಅವ ನನ್ನ ಮಗ ಅಂತ ತಿಳ್ಕೊಂಡು ಒಪ್ಕೊಂಡ್ರಿ ಅಪ್ಕೊಂಡ್ರಿ ಅಂತಂದ್ರ ಯವ್ವ ನಿಮ್ಮ ಮರವು ಊರಿನ ಕೀರ್ತಿ, ನಿಮ್ಮ ಮರವು ಊರಿನ ಕೀರ್ತಿ ಕೇವಲ ಧಾರವಾಡ ಜಿಲ್ಲಾ ಅಲ್ ಅಷ್ಟ ಅಲ್ರವ, ಕರ್ನಾಟಕದ ತುಂಬಾ ನಿಮ್ಮ ಊರಿನ ಕೀರ್ತಿ ತರ್ತಕ್ಕಂಥ ಒಂದು ದೊಡ್ಡ ಶಕ್ತಿ ನಿಮ್ಮ ಗುರುಗಳ ಹತ್ರ ಅದ. ಅದ ಅವ್ರ ಹತ್ರ. ವಯಸ್ಸು ಚಿಕ್ಕದಿರಬಹುದು, ಆದ್ರ ಚನ್ನಬಸವಣ್ಣವರು ಎಷ್ಟು ವರ್ಷ ಬದುಕಿದ್ರು? ಬರೇ ಇಪ್ಪತ್ಮೂರು ವರ್ಷ ಚನ್ನಬಸವಣ್ಣವ್ರು ಬದುಕಿದ್ದು. ಆದ್ರೆ ನಾಡಿಗೆಲ್ಲ ಬೆಳಕಾದ್ರಲ್ಲ. ಸ್ವಾಮಿಗೆ ವಯಸ್ಸು ಮುಖ್ಯ ಅಲ್ಲ, ಸ್ವಾಮಿಯಲ್ಲಿರ್ತಕ್ಕಂಥ ಅರಿವು ಜ್ಞಾನ ಅನ್ನೋದು ಬಹಳ ಮುಖ್ಯ ಇರ್ತದ. ಅಂಥ ಗುರುಗಳನ್ನು ನೀವು ಪಡ್ಕೊಂಡಿರಿ, ನಿಜವಾಗ್ಲೂ ನೀವೆಲ್ಲ ಬಹಳ ಪುಣ್ಯವಂತರು ಎಂಬತಕ್ಕಂಥ ಮಾತನ್ನ ಹೇಳ್ತಾ ಬಹುತೇಕ ಬಹಳ ಹೊತ್ತು ಮಾತಾಡದೆ ಅಂತ ಕಾಣಿಸ್ತದ. ಒಟ್ಟಿನಲ್ಲಿ ಬಹಳ ಒಳ್ಳೆ ಕಾರ್ಯ ಮಾಡಕತ್ತೀರಪ್ಪ. ನಮಗಂತೂ ಎಷ್ಟು ಖುಷಿ ಆಗ್ಯದ ಅಂತಂದ್ರ ಶಿರ್ಕೋಳ ಅಜ್ಜರಿಗಾಗಿರ್ಬೋದು, ನಮಗಾಗಿರ್ಬೋದು, ನಮ್ಮ ಹಣ್ಣಿಕೇರಿ ಅಜ್ಜರಿಗಾಗಿರ್ಬೋದು, ಈ ಮಠ, ಈ ಮಠದ ಕಾರ್ಯಕ್ರಮ, ಈ ಮಠದ ಆ, ಈ ಭಕ್ತರು ನಿಮ್ಮೆಲ್ಲ ನೋಡಿದ್ರೆ ನಮ್ಗೆ ಎಷ್ಟು ಖುಷಿ ಅನ್ಸಕತ್ತದ ಅಂತಂದ್ರ ಹಂಡೆ ಹಾಲು ಕುಡ್ದಟ್ಟು ಖುಷಿ ಅನ್ಸಕತ್ತದ ನೋಡ್ರಿ, ಹಂಡೆ ಹಾಲು ಕುಡ್ದಟ್ಟು. ಯಾಕಂತಂದ್ರ ನಿಮ್ಮಂತ ಭಕ್ತರು ಸಿಗುವುದು ಅಪರೂಪ, ನಿಮ್ಮಂತ ತಾಯಂದ್ರು ಸಿಗುವುದು ಅಪರೂಪ, ನಿಮ್ಮಂತ ಅಕ್ಕಂಗಿಯರು ಸಿಗುವುದು ಅಪರೂಪ. ಅದಕ್ಕ ಈ ನಿಮ್ಮ ಮಠ, ನಿಮ್ಮ ಪರಂಪರೆ ಅಭಿಮಾನ ಇರ್ಲಿ, ನಮ್ಮ ಗುರುಗಳನ್ನು ಅಭಿಮಾನ ಇರ್ಲಿ. ಆ ಅಭಿಮಾನದಿಂದ ನೀವು ಬಾಳ್ರಿ, ಬದುಕ್ರಿ ಎಂಬತಕ್ಕಂಥ ಮಾತನ್ನ ಹೇಳ್ತಾ ನಮ್ಮ ನುಡಿಗಳಿಗೆ ವಿರಾಮ ಕೊಡ್ತೀವಿ.